ಏನ್ ಹೇಳ್ತೀರಿ ತಾವು?
ಇಲ್ಲ, ಯತ್ನಾಳ್ ಅವರಿಗೆ ಗೊತ್ತಿರಬೇಕು. ಯತ್ನಾಳ್ ಅವರು ಯಡಿಯೂರಪ್ಪವರನ್ನು ವಿರೋಧವಾಗಿ ಮಾತಾಡ್ತಾ ಇದ್ದರಿಂದ ಯಾಕೆ ಮಾತಾಡ್ತಾ ಇದ್ದಾರೆ ಅನ್ನೋದು, ಏನು ಉದ್ದೇಶ ಇದೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಮತ್ತು ಯಾಕೆ ಮಾತಾಡ್ತಾ ಇದ್ದಾರೆ ಅದಕ್ಕೆ ಉತ್ತರ ಇದೆ ಅವರಿಗೆ. ನೋಡಿ, ಗೊತ್ತಿರಲಿ, ಯತ್ನಾಳ್ ಅವರಿಗೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ತೋಳಕ್ಕೆ ಯಾರು ವಿರೋಧ ಮಾಡಿದರು ಯತ್ನಾಳ್ ಅವ್ರಿಗೆ ಗೊತ್ತಿದೆ. ಹೆಸರು ಹೇಳ್ಬೇಕಾ ನಾನು? ಅವರನ್ನು ಸ್ಪಷ್ಟವಾಗಿ ತಗೊಳ್ಳಬೇಡ ಅಂತ ಹೇಳಿ ಈಗ ಅವರಿಗೆ ಯಾರು ಪ್ರೋತ್ಸಾಹ ಕೊಡೋದು ಅದೇ ನಾಯಕರು ಹೇಳಿದರು. ಆದರೂ ಕೂಡ ಯಡಿಯೂರಪ್ಪ ಅವರನ್ನು ಪಕ್ಷಕ್ಕೆ ತಗೊಂಡ್ರು, ನೆನಪಿಡಿ ನೀವು. ಸೊ ಅದಕ್ಕೆ ಯತ್ನಾಳ್ ಅವರು ಅರ್ಥ ಮಾಡ್ಕೋಬೇಕು, ನಾವು ಯಾಕೆ ಪಕ್ಷ ಬಿಟ್ಟು ಹೋಗಿದ್ದೆ, ಪಕ್ಷದಲ್ಲಿ ಬರುವಾಗ ನನ್ನನ್ನು ಯಾರು ನಾನೇ ಯತ್ನಾಳ್ ಅವ್ರ ಜೊತೆ ಮಾತಾಡಿದ್ದೀನಿ ಅವ್ರ ಮನೆಗೆ ಹೋಗಿ. ಯತ್ನಾಳ್ ಅವರು ನಾನು ಕೂಡಿ ಕೂತಿದ್ದೀವಿ, ಹ್ಯಾಂಗಾರು ಮಾಡಿ ನನ್ನನ್ನು ತಗೊಳ್ಳಿ ಅಂತ ವಿನಂತಿ ನನಗೇ ಮಾಡ್ಕೊಂಡಿದ್ದಾರೆ. ಅವರು ಶಿಷ್ಯರಾದ RR Patil, Rudragowda Patil ನನ್ನ ಕಡೆ ಬಂದಿದ್ದಾರೆ, ನನ್ನ ಮನೆಗೆ ಬಂದಿದ್ದಾರೆ. ನಾನೇ ಕರ್ಕೊಂಡು ಹೋಗಿದ್ದೀನಿ ಯತ್ನಾಳ್ ಅವರಿಗೆ ಯಡಿಯೂರಪ್ಪ ಅವ್ರ ಮನೆಗೆ. ಅದು ಗೊತ್ತಿದೆ. ಅದನ್ನೆಲ್ಲ ಈಗ ಏನಿದೆ, ಈಗ ಇಲೆಕ್ಷನ್ ಇದೆ. ಇಲೆಕ್ಷನ್ನಲ್ಲಿ ಯಾರು ಮೋದಿಯವರಿಗೆ ಓಟ್ ಹಾಕಿ, ಪಕ್ಷದಲ್ಲಿ ಹಿರಿಯ ನಾಯಕರಿಗೆ ಏನಾದರೂ ಹೇಳಿ ನೀವು ಮೋದಿಯವರಿಗೆ ಓಟ್ ಹಾಕಿ, ಮೋದಿಯವರಿಂದ ದೇವಸ್ಥಾನ ಬರುತ್ತೆ, ಇವ್ರ ಮುಖ ನೋಡಿದ್ರೆ ಓಟ್ ಬರಲ್ಲ ಅನ್ನೋದು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಹೇಳೋದು ಒಳ್ಳೆಯದಲ್ಲ. ಇವತ್ತು ನಾನು ಸಾಮಾನ್ಯ ಕಾರ್ಯಕರ್ತನಾಗಿದ್ದೀನ, ನನಗೆ ಯಾವ ಪೋಸ್ಟ್ ಇಲ್ಲ, ಅದರ ಅರ್ಥ ನಾನು ಸುಮ್ಮನೆ ಹೇಳೋದ ಯಾರಿಗಾದರೂ ಅಂತ ಅನ್ನೋದು ನನ್ನ ಭಾವನೆ. ಅದು ಗುರುಗಳು ಹೇಳೋದು ಹೆಸರು ತಗೊಳ್ಳಿ ಅಂತ ಅವರಿಗೂ ತಿಳಿದಿದೆ, ನನಗೂ ತಿಳಿದಿದೆ, ನಿಮಗೂ ತಿಳಿದಿದೆ. ಆದರೆ ಇದರಿಂದ ಏನು ಇದು ಆಗಲ್ಲ.
ಎಲ್ಲ ಸರ್, ಯಾಕಂತಂದ್ರೆ ನಮಗೂ ತಿಳಿದಿದೆ ಅಂದ್ರೆ ನಾವು ಬರಿಬೇಕಾದಾಗ ನೀವು ಉಲ್ಲೇಖಿಸಿದ್ದನ್ನಷ್ಟೇ ಉಲ್ಲೇಖ ಮಾಡ್ಕೊಳ್ತೇವೆ.
ಎಸ್ ಸರಿ, ಈಗ ಹಾಂ
ಹಾಗಾಗಿ ನಾವು ನಿಮ್ಮಂಗೆ ಮಗು ಬರೆದ್ರೆ ಅವ್ರು ಓದುಗರು ಯಾರ ಬಗ್ಗೆ ಮಾತಾಡಿ ಇವ್ರು ಏನು ಬರೆದ್ರು ಅಂತ ಗೊತ್ತಾಗ್ತದೆ.
ಇಲ್ಲ, ಇವತ್ತು ನಾನು ಈಶ್ವರಪ್ಪ ಅವರಿಗೆ ವಿನಂತಿ ಮಾಡ್ಕೊಳ್ತೀನಿ. ನೀವು ಹಿರಿಯ ನಾಯಕರಿದ್ದೀರಿ, ಭಾರತೀಯ ಜನತಾ ಪಾರ್ಟಿ ಕಟ್ಟಿ ಬೆಳೆಸಿದ್ರಿ, ನಿಮ್ಮ ಜೊತೆ ನಾವೆಲ್ಲರೂ ಇದ್ದೀವಿ, ಸಮಕಾಲೀನವರು ಇದ್ದೀವಿ. ದಯಮಾಡಿ ತಾವು ಪಕ್ಷ ಬೆಳೆಸೋದ್ರಲ್ಲಿ ಮತ್ತು ಪಕ್ಷವನ್ನು ಇನ್ನೂ ಹೆಚ್ಚು ಶಕ್ತಿ ಕೊಡೋದ್ರಲ್ಲಿ ನೀವು ಪಾತ್ರದಾಗಿ, ಅನ್ಯಾಯ ನಿಮಗೆ ಆಗಿದಿರಬೇಕು. ನಿಮಗೆ ಯಡಿಯೂರಪ್ಪ ಅವರು ಕಮಿಟ್ ಮಾಡಿದರೋ ಬಿಟ್ಟಿದರೋ ಅದರ ಸಾಕ್ಷಿಯಾಗಿ ನಾವು ಯಾರಿಲ್ಲ. ಆದರೆ ಅನ್ಯಾಯ ಆಗಿದೆ ಅಂತ ಹೇಳಿ ತಾವು ಜಾಹೀರವಾಗಿ ಪತ್ರಿಕೆ ಮೂಲಕ ಹೇಳೋದು ಸರಿಯಲ್ಲ ಅಂತ ಅವರಿಗೆ ನಾನು ವಿನಂತಿ ಮಾಡ್ಕೊಳ್ತೀನಿ.
ಈ ಥರವಾಗಿ ನಿಂದಿರ್ತಾ ಇದೆ.
ಒಂದು ಎರಡನೇದಾಗಿ ಅವರು ಪಕ್ಷೇತರಾಗಿ ನಿಲ್ತೀನಿ ಅಂತ ಹೇಳ್ತಾ ಇದ್ದಾರೆ. ಪಕ್ಷೇತರವಾಗಿ ನಿಲ್ಲುವುದರಿಂದ ನಿಮಗೆ ಗೊತ್ತಿದೆ ಭಾರತೀಯ ಜನತಾ ಪಾರ್ಟಿಯ ಹಿಂದಿನ ನಾಯಕರ ಪರಿಸ್ಥಿತಿ. ಅದಕ್ಕೆ ತಾವು ಆ ರೀತಿ ಒಂದು ಎಮೋಷ್ನಲ್ ಡಿಸಿಷನ್ ತೊಗೊಳ್ಬೇಡಿ. ನೀವು ನಮ್ಮ ಹಿರಿಯ ನಾಯಕರಿದ್ದೀರಿ, ನಿಮಗೆ ನಾನು ವಿನಂತಿ ಮಾಡ್ಕೊಳ್ತೀನಿ, ದಯಮಾಡಿ ನೀವು ನಮ್ಮ ಜೊತೆಯೇ ಇರಿ, ಪಕ್ಷ ಬೆಳೆಸೋನು, ಭವಿಷ್ಯ ಕಾಂತೇಶಿಂದ ಇದ್ದೇ ಇದೆ ಪಕ್ಷದಲ್ಲಿ. ಸೊ ಹಾಗಾಗಿ ನನಗೂ ಕೂಡ ಅನ್ಯಾಯ ಆಗಿದೆ, ಆದರೆ ನಿಮಗೂ ಅನ್ಯಾಯ ಆಗಿದೆ ಅಂತ ನಿಮ್ಮ ಭಾವನೆ ಇದ್ದರೆ ಒಟ್ಟೊಟ್ಟಿಗೆ ಕೆಲಸ ಮಾಡೋಣ ಅಂತ ಅವರಿಗೆ ಒಂದು ವಿನಂತಿ ಮಾಡ್ಕೊಳ್ತೀನಿ ಸ್ಪಷ್ಟವಾಗಿ.
ಸರ್, ಬಿಜೆಪಿ ಟಿಕೆಟ್ ಹಂಚಿಕೆಯಲ್ಲಿ ಎಡವಿತ ಅಂತ, ಯಾಕಂದ್ರೆ ಹೋದ ಕಳೆದ ವಿಧಾನಸಭೆ ಚುನಾವಣೆ ಇದೇ ರೀತಿ ಬಂಡಾಯ ಆಗಿತ್ತು. ಈಗ ಮತ್ತೆ ಹೊಳ್ಳಿ ಬಂಡಾಯ ಹೇಳ್ತಾ ಇದ್ದಾರೆ. ಮತ್ತೆ ಎಳೀತಾರ ಅಂತ ಮತ್ತೆ ಒಂದು
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗೊಂದಲ ಆಗಬಾರದು ಅಂತ ಈ ಸಲ ಯಡಿಯೂರಪ್ಪ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಸಲ ನೀವು ದಯಮಾಡಿ ಗೊಂದಲ ಮಾಡಬೇಡಿ, ನಾವು ತೀರ್ಮಾನ ತೋತಿ ಇದ್ದವರನ್ನೇ ಅವರು ನೀವು ಪತ್ರಿಕೆಯಲ್ಲಿನೂ ನಾನು ಓದಿದ್ದೀನಿ, ಹೇಳಿದರು ಕೂಡ ಅವರು, ನಾವು ಒಟ್ಟಿಗೆ ಇದ್ದಾಗ ಒಂದ್ಸಲ ಪತ್ರಿಕೆಯಲ್ಲಿ ಹೇಳಿದ್ದಾರೆ, ಇದ್ದ ಕ್ಯಾಂಡಿಡೇಟ್ಗಳನ್ನೇ ಮುಂದುವರಿಸಿ ಅಂತ ಅವ್ರು ಹೇಳಿದರು ಸ್ಪಷ್ಟವಾಗಿ ಯಡಿಯೂರಪ್ಪ ಅವರು. ಬದಲಾವಣೆ ಕೆಲವೊಂದು ಕ್ಷೇತ್ರದಲ್ಲಿ ಹೇಳಿದರು, ಆದರೆ ಅವೆಲ್ಲ ಏರುಪೇರಾದವು.
ಅವೆಲ್ಲ ಏರುಪೇರು ಯಾಕೆ ಹೈಕಮಾಂಡ್ದವರು ಮಾಡಿದ್ರು ನಮಗೆ ಗೊತ್ತಿಲ್ಲ. ಮತ್ತು ಈ ಕನ್ಫ್ಯೂಸ್ ಆದದ್ದು ಎರಡು ಕ್ಷೇತ್ರಗಳು, ಒಂದು ಜಗದೀಶ್ ಶೆಟ್ಟರದು, ಇನ್ನೊಂದು ಹಾವೇರಿದು. ಸೊ ಹಾವೇರಿದು ಕಲ್ಪನೆ ಇರಲಿಲ್ಲ ಬೊಮ್ಮಾಯಿಯವರು ಕಾಂಟೆಸ್ಟ್ ಮಾಡ್ತಾರೆ ಅಂತ, ಅವರು ಎದ್ರು. ಮತ್ತು ಇಲ್ಲಿ ಕಾರವಾರಿಗೇನು ಒಂದು ವ್ಯವಸ್ಥಿತವಾಗಿ ಪಕ್ಷವನ್ನು ಕಟ್ಟಲಿಕ್ಕೆ ವ್ಯವಸ್ಥೆ ಮಾಡಬೇಕಂತಿತ್ತು, ಅದನ್ನು ತಪ್ಪಿತು. ಹೀಗಾಗಿ ಕನ್ಫ್ಯೂಸ್ ಆಗಿ ಎರಡು ಕ್ಷೇತ್ರದ ನೆಪದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಗೊಂದಲ ಆಗೋಯಿತು. ಸೊ ಗೊಂದಲ ಆದದ್ದು ಈಗ ನೋಡಿ, ಬೀದರಲ್ಲಿ ತುಂಬ ವಿರೋಧ ಇತ್ತು. ಮಾಧ್ಯಮದಲ್ಲೆಲ್ಲ ನಮ್ಮ ಭಗವಾನ್ ಖೂಬಾ ಬಗ್ಗೆ ಪತ್ರಿಕೆಯಲ್ಲಿ ಅಲ್ಲಿ MLAಗಳು ಜಾಹೀರು ಸಭೆಯಲ್ಲಿ ನಮ್ಮ MLA ಚವ್ಹಾಣನು ರಾಜ್ಯಾಧ್ಯಕ್ಷರ ಕಾಲು ಬಿದ್ದು ಅವರನ್ನು ಬದಲಾವಣೆ ಮಾಡಿ ಅಂತ ಹೇಳಿದರು. ಆದರೆ ನಾವು ಬದಲಾವಣೆ ಮಾಡಿ ಅಂತ ಹೇಳೋದು ಭಾಳ ಸರಳ, ಆದರೆ ಅಲ್ಟರ್ನೇಟಿವ್ ಕ್ಯಾಂಡಿಡೇಟ್ಗಳನ್ನು ಬೇಕಲ್ಲ ಅಲ್ಲಿ. ಸೊ ಅದನ್ನು ಸೂಚನೆ ಮಾಡಬೇಕು ಬದಲಾವಣೆ ಮಾಡೋನ್ನವರು. ಆಗಲ್ಲ, ಹಂಗೆ ಹೇಳಿದ್ರೆ ಹೆಂಗಾಗ್ತದೆ, ಹಂಗಾಗಲ್ಲ. ಸೊ ಆ ದೃಷ್ಟಿಯಲ್ಲಿ
ಶಂಕರಗೌಡ ಪಾಟೀಲ್ರು.
ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ. ಅವ್ರೇನು ಮಾಡಬೇಕಾಗಿದ್ರೆ, ಯಡಿಯೂರಪ್ಪ ಅವರು ಎಲ್ಲರೂ ಒಂದು ಕ್ಷೇತ್ರದಲ್ಲಿ 10-12 ಜನ ಕೇಳುವಾಗ ಒಬ್ಬರನ್ನೇ ಕೊಡಬೇಕೇ ವಿನಃ ಎಲ್ಲರನ್ನೂ ಕೊಡ್ಲಿಕ್ಕಾಗಲ್ಲ. ಅದರ ಅರ್ಥ 11 ಮಂದಿ ಯಡಿಯೂರಪ್ಪರನ್ನು ಬೈಬೇಕು ಅಂತಿಲ್ಲ. ಪಕ್ಷದ ನಾಯಕರಾಗಿದ್ದಾರೆ, ಹೌದು, ಜವಾಬ್ದಾರಿ ಇದೆ, ಹೌದು. ಅವರನ್ನೇ ನಾವು ಟಾರ್ಗೆಟ್ ಮಾಡಿ ಎಲ್ಲರೂ ಮಾತಾಡೋದು ಅಷ್ಟು ಸರಿಯಲ್ಲ ಅಂತ ನನಗನ್ನಿಸ್ತದೆ. ಯಾಕಂದರೆ ಮನೆ ಯಜಮಾನ ಯಾವ ರೀತಿ ನಿವಾರಣೆ ಮಾಡಬೇಕು ಅನ್ನೋದು ಇದ್ದೇ ಇರ್ತದೆ. ಅದರ ಮಧ್ಯದಲ್ಲಿ ಈಗ ಶಬ್ದಗಳು ಪ್ರಕಾರಗಳು ತುಂಬ ಕೆಟ್ಟಾಗ್ತಾ ಇದ್ದಾವೆ. ಅವು ನನಗೆ ಗೊತ್ತಾಗಲ್ಲ, ನಾನು ಮಾತಾಡೋಲ್ಲ. ಆದರೆ ಒಳ್ಳೆಯದಲ್ಲ ಅದು. ಯಾಕೆಂದರೆ ಭಾರತೀಯ ಜನತಾ ಪಾರ್ಟಿ ನಮ್ಮ ಪಾರ್ಟಿ ಶಿಸ್ತಿನ ಸಿಪಾಯಿ ಪಾರ್ಟಿ. ನಾವೆಲ್ಲ ಒಂದು ಸಿದ್ಧಾಂತಕ್ಕೆ ನಂಬಿ ಬಂದವರು. ಇದಕ್ಕೆ ಎಷ್ಟೋ ಜನರ ಬಲರಾಮ್ ಮಧೋಕ್ ಅಂತವರು, ವಾಜಪೇಯಿ ಅಂತವರು, ಅದ್ವಾನಿ ಅಂತವರು ತ್ಯಾಗ ಮಾಡಿದ್ದಾರೆ. ಈಗ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಅತ್ಯಂತ ಉತ್ತುಂಗ ಶಿಖರದಲ್ಲಿ ರಾಷ್ಟ್ರವನ್ನು ಮುಂದಡೆ ತೊಗೊಂಡು ಹೋಗ್ತಾ ಇದ್ದಾರೆ, ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ, ನಿಷ್ಕಳಂಕವಾಗಿ ಅವರ ಮೇಲೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ನಿರ್ವಹಣೆ ಮಾಡ್ತಾ ಇದ್ದಾರೆ, ಭಾರತದ ಒಂದು ವೈಭವವನ್ನು ಹೆಚ್ಚು ಮಾಡ್ತಾ ಇದ್ದಾರೆ. ಇದೆಲ್ಲ ಇದ್ದಾಗ ನಾವು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಎಲ್ಲಾದರೂ ಸ್ವಲ್ಪ ಶಿಸ್ತು ಕಳ್ಕೊಳ್ತಾ ಇದೀವಿ ಅನ್ನೋಂಥ ಭಾವನೆ ನನಗಾಗ್ತಾ ಇದೆ. ಸತ್ಯ ಹೇಳ್ತಾ ಇದ್ದೀನಿ ನಿಮಗೆ, ಇದು ಒಳ್ಳೆಯದಲ್ಲ. ಯಾಕಂದರೆ ಎಷ್ಟೋ ಜನ ಮುಖ್ಯಮಂತ್ರಿಗಳಾಗೋಗಿದ್ದಾರೆ, ಅದು ಯಡಿಯೂರಪ್ಪರ ಕೈಲೇ ಆಗೋಗಿದ್ದಾರೆ. ಎಷ್ಟೋ ಜನ ಉಪಮುಖ್ಯಮಂತ್ರಿ ಆಗಿದ್ದಾರೆ, ಯಡಿಯೂರಪ್ಪರ ಕೈಲೇ ಹೋಗಿದ್ದಾರೆ. ಯಡಿಯೂರಪ್ಪರಿಗೇನು ಹುಮಿಲೇಷನ್ ಆಗಿಲ್ಲೇನೋ ಆಗಿದೆ, ಪಕ್ಷದಲ್ಲಿ ಇದ್ರೇನೋ ಇರಲಿಲ್ಲ. ಅವ್ರು ಬಿಟ್ಟು ಹೋದಾಗ ಅವ್ರ ಜೊತೆ ನಾನು ಹೋಗಿದ್ದೆ, ಹೋದ ಮೇಲೆ ಪಕ್ಷ ನಿಮ್ಮ ಕೈಯಲ್ಲೇ ಇತ್ತಲ್ಲ, ಮತ್ತು ನೀವು ಏನು ಮಾಡಿದಿರಿ ಅನ್ನೋದು ಪ್ರಶ್ನೆಗಳು ಜನರು ಮಾತಾಡ್ತಾರೆ. ಇದು ನಮಗೆ ಗೊತ್ತಿರಬೇಕು, ನಾವು ಆ ಜಾಗದಲ್ಲಿ ಇದ್ದವರು. ಸುಮ್ಮನೆ ಎಲ್ಲರೂ ಒಬ್ಬೊಬ್ಬರನ್ನ ಮಾತಾಡೋದು, ಎಲ್ಲರೂ ಒಬ್ಬೊಬ್ಬರನ್ನೇ ಗೂಬಿ ಕುಡಿಸೋದು, ಅವ್ರ ಮಕ್ಕಳ ಮೇಲೆ ಭ್ರಷ್ಟಾಚಾರ ಬಗ್ಗೆ ಅಂತೂ ನಾನು ಮಾತಾಡಲ್ಲ. ಯಾಕೆಂದರೆ ಯಾವುದು ಹೇಳೋದು, ಯಾರ್ದು ಹೇಳೋದು ಭ್ರಷ್ಟಾಚಾರ? ಒಳಗಿಂದ ಹೇಳೋದು, ಹೊರಗಿಂದ ಹೇಳೋದು, ಬೇರೆ ಪಕ್ಷದ ಹೇಳೋದು, ನಮ್ಮದು ಹೇಳೋದು, ಏನು ಹೇಳಕ್ಕೆ ಬರಲ್ಲ. ಈ ಭ್ರಷ್ಟಾಚಾರ ಅನ್ನೋದು ಕಾಮನ್ ಫಿನಾನಮ ಆಗಿದೆ. ಅದಕ್ಕೆ ಸುಮ್ಮನೆ ಸಿಕ್ಕವ್ರು ಕಳ್ಳರು ಅನ್ನೋ ಪರಿಸ್ಥಿತಿ ನಾವು ಇವತ್ತು ಇದ್ದೀವಿ. ಇವತ್ತು ನಾವು ಸತ್ಯ ಮಾತಾಡಬೇಕು. ಒಂದೊಂದು ಸಲ ರಾಜಕೀಯದಲ್ಲಿ ಆತ್ಮವಂಚನೆ ಮಾಡಿಕೊಂಡ್ರೆ ಅರ್ಥ ಆಗಲ್ಲ ಅದು. ಆತ್ಮವಂಚನೆ ಇರಬಾರ್ದು. ಆತ್ಮವಂಚನೆ ಇದ್ದರೆ ಸಮಾಜ ಕಲ್ಯಾಣ ಕೆಲಸ ಆಗಲ್ಲ. ಸಮಾಜ ಕಲ್ಯಾಣ ಕೆಲಸ ಆಗಬೇಕು ಅಂದ್ರೆ ನಾನು ಇದ್ದಕ್ಕಿದ್ದಂಗೆ ಕಾಣಬೇಕು. ನಿನ್ನನ್ನೇ ನಿಲ್ಲಿಸ್ತೀನಿ, ನಾನು MLA ಬೇಡ ಅಂತ ಹೇಳಿ ಮಾತಾಡಿ ನಿಲ್ಲಿಸಿದ್ರೆ ಪಾರ್ಲಿಮೆಂಟ್ ಕೇಳ್ತೀನಿ ಅಂತ ಹೇಳಿದ್ದೆ. ಈಗ ನಾನು ಪಾರ್ಲಿಮೆಂಟು ಸೀರಿಯಸ್ಲಾಗಿ ಕೇಳಿದ್ದೆ. ಆದರೆ ನಮ್ಮ ಟೈಮ್ ಅನ್ಬೇಕೋ ಏನೋ, ಈಗ ಗೊಂದಲ ಆಗಿದೆಯಲ್ಲ, ಈ ಗೊಂದಲದಲ್ಲೇ ಈಗ ನನಗೂ ಆಗಿದೆ ಗೊಂದಲ. ಸೊ ನಾನೇ ಆ್ಯಕ್ಚುಲಿ ಅಲ್ಲಿ ಟಿಕೆಟ್ಲಿಗೆ ಸೀರಿಯಸ್ ಆಗಿ ಕೇಳಿದ್ದೆ. ನಾನು ಎಲ್ಲ ನಾಯಕರ ಮನೆಗೆ ಹೋಗಿದ್ದೆ, ಇನ್ಕ್ಲೂಡಿಂಗ್ ಪ್ರಭಾಕರ್ ಕೋರೆಯವರು, ರಮೇಶ್ ಕತ್ತಿ, ಆಮೇಲೆ ಇವತ್ತು ಡಿಮಾಂಡ್ ಮಾಡ್ತಾ ಕೌಟಿಗೆ ಮಟ್ಟ ಎಲ್ಲರ ಮನೆಗೆ ಹೋಗಿ ಎಲ್ಲರನ್ನ ಹೇಳಿದ್ದೆ, ನಾನು MLAಗೆ MPಗೆ ನಿಲ್ತಾ ಇದ್ದೀನಿ, ನೀವು ಏನಾದರೂ ನಿಲ್ತಿದ್ರೆ ಹೀಗೆ ನನಗೆ ಹೇಳಿ ಅಂತ. ಅವರೆಲ್ಲ ಇಲ್ಲ ಗೌಡ್ರೆ, ನಿಮಗೆ ಬೆಳಗಾವಿ MPಗೆ ನಾವು ಸಹಕಾರ ಕೊಡ್ತೀವಿ, ನೀವು ಪ್ರಯತ್ನ ಮಾಡಿ ಅಂತ ಹೇಳಿದ್ರೆ ನಾ ಪ್ರಯತ್ನ ಮಾಡ್ಲಿಕ್ಕತ್ತಿದ್ದೆ. ಆ ಪ್ರಯತ್ನ ಗೊಂದಲದಲ್ಲಿ ಮತ್ತೆ ಹಿಂಗಾಯ್ತಲ್ಲ. ಈಗ ಜಗದೀಶ್ ಶೆಟ್ಟರು ಬೆಳಗಾವಿಗೆ ಬರ್ತಾ ಇದ್ದಾರೆ.
ಈಗ ಜಗದೀಶ್ ಶೆಟ್ಟರ್
ಪಕ್ಷದ ಹೈಕಮಾಂಡ್ ನೋಡಿ, ಹೈಕಮಾಂಡ್ ತೀರ್ಮಾನ ತೊಗೊಂಡ ಮೇಲೆ ನಮ್ಮದೇನು ಸೇ ಇರಲ್ಲ. ಇದು ರಾಷ್ಟ್ರೀಯ ಪಕ್ಷ, ರಾಷ್ಟ್ರೀಯ ಪಕ್ಷದಲ್ಲಿ ನಮಗೆ ಗೊತ್ತಿದೆ. ಇನ್ನು ನನಗೆ ನಾವು ವಿದ್ಯಾರ್ಥಿ ಜೀವನ ಇದ್ದಾಗ ಇಲ್ಲಿ ಕಲಬುರಗಿಗೆ ಇಂದಿರಾ ಗಾಂಧಿ ಅವ್ರದ್ದು ತುಂಬ ಪ್ರಭಾವ ಇದ್ದಾಗ ಸ್ಟಿಪನ್ ಅಂತ ಬಂದು ನಿಂತಿದ್ರು, PNT minister ಇದ್ರು ಗುರುಗಳ ಗೊತ್ತು. ಅಲ್ಲಿ ಹಳ್ಳಿ ಜನರೆಲ್ಲರೂ ತಿಪ್ಪಣ್ಣ ತಿಪ್ಪಣ್ಣ ಅಂತಿದ್ರು ಅವನಿಗೆ ಗೆಲ್ಲಿಸಿದ್ರು ಇಲ್ಲೋ. ಸೊ ಇದು ರಾಷ್ಟ್ರೀಯ ಪಕ್ಷ, ರಾಷ್ಟ್ರೀಯ ಪಕ್ಷದಲ್ಲಿ ರಾಷ್ಟ್ರ ನಾಯಕರ ತೀರ್ಮಾನಕ್ಕೆ ನಾವೆಲ್ಲ ತಿಳಿಬೇಕಾಗ್ತದೆ. ಈಗ ನಾನೇನು ಗೋ ಬ್ಯಾಕ್ ಜಟ್ರ ಅಲ್ಲಕ್ಕೆ ಬರ್ತದ? ಅಲ್ಲಕ್ಕೆ ಬರಲ್ಲ. ಯಾಕೆಂದರೆ ಪಕ್ಷದ ಶಿಸ್ತಿನಲ್ಲಿರುವಂಥವ್ರು ನಾವು, ಗೋ ಬ್ಯಾಕ್ ಅಲ್ಲಕ್ಕೆ ಬರಲ್ಲ. ಇದು ರಾಷ್ಟ್ರೀಯ ಪಕ್ಷ, ಹೈಕಮಾಂಡ್ ತೀರ್ಮಾನ ಮಾಡಿದಂಥ ಪಕ್ಷ. ಆಗ ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಒಪ್ಪಬೇಕಾಗ್ತದೆ. ಹಾಗಿದ್ರೆ ವಾರಣಾಸಿಯಲ್ಲಿ ಮೋದಿ ನಿಂತಿದ್ದಾರೆ, ವೀರೇಂದ್ರ ಪಾಟೀಲ್ ಅವಾಗ ಚಿಕ್ಕಮಗಳೂರು ಇಂದಿರಾ ಗಾಂಧಿ ವಿರುದ್ಧ ನಿಂತಿದ್ರು. ಅದಕ್ಕೆ ಇವು ಎಲ್ಲ ಇರುವೆ. ಆದರೆ MP ಕ್ಷೇತ್ರ ಬಂದಾಗ ನಾವು ನನಗೆ ಅನ್ಯಾಯ ಆದದ್ದನ್ನು ಇನ್ನೊಬ್ಬರ ಮೇಲೆ ಗೋಬಿ ಕೂಡಿಸಿ ಬೈಯುವುದು ಎಟ್ಟರ ಮಟ್ಟಿಗೆ ಸಮಂಜಸ ಅಂತ ನಾನು ಕೇಳ್ತಾ ಇದ್ದೀನಿ.
ಇಲ್ಲ, ಇವ್ರ ಪ್ರಶ್ನೆಗೆ ಉತ್ತರನೇ ಕೊಡ್ಲಿಲ್ಲ.
ಆದರೆ
ನಮ್ಮ ಮತ್ ಪಕ್ಷ ಅಂದ್ರೆ ಏನ್ರಿ ಅದು?
ಆ ದೃಷ್ಟಿಯಲ್ಲಿ ತಾವು ಕೇಳೋದು ಕರೆಕ್ಟ್ ಇದೆ ಗೌಡ್ರು. ಏನಾಗಿದೆ ಅಂತಂದರೆ ಪಕ್ಷ ನಮ್ಮದು ಶಿಸ್ತಿನ ಪಕ್ಷ ಅಂತ ನಾವು ಹೇಳ್ತಾ ಇದ್ದೀವಿ, ಎಲ್ಲೋ ಶಿಸ್ತು ತಪ್ತಾ ಇದ್ದೀವಿ. ನಾವು ಒಪ್ತೀನಿ ನಿಮ್ಮ ಮಾತಿಗೆ. ಯಾಕೆ ಒಪ್ತೀನಿ ಅಂತಂದರೆ, ಹರಿಪ್ರಸಾದ್ ಅವರು ಒಂದು ಸಲ ಸಿದ್ದರಾಮಯ್ಯನ ವಿರುದ್ಧ ಮಾತಾಡಿದರು, ತಕ್ಷಣ ಆ್ಯಕ್ಷನ್ ಆಯಿತು. ಭಾರತೀಯ ಜನತಾ ಪಾರ್ಟಿಲಿ ನಾವು ಆ್ಯಕ್ಷನ್ ತೋಳ್ತಾ ಇಲ್ಲ. ಯಾರು ಪಕ್ಷ ವಿರೋಧಿ ಚಟುವಟಿಕೆ ಅಥವಾ ಹಿರಿಯ ನಾಯಕರಿಗೆ ಮಾಧ್ಯಮ ಮೂಲಕ ಅವರನ್ನು ಅವಹೇಳನ ಮಾಡ್ತಾರೆ ಅವರಿಗೆ ನೀವು ಕ್ರಮ ಕೈಗೊಳ್ಳಲೇಬೇಕು. ಇದು ಪಕ್ಷದ ಶಿಸ್ತಿನ ಒಂದು ಪಕ್ಷ, ಇದು ಪದ್ಧತಿ. ಅದು ಆಗ್ತಾ ಇಲ್ಲ, ಅದು ನಮಗೂ ಖೇದ ಅನ್ನಿಸ್ತಾ ಇದೆ. ಆದರೆ ನೀವು ಹೇಳ್ದಂಗೆ ಯಾರೋ ರಾಷ್ಟ್ರೀಯ ನಾಯಕರವರನ್ನು ಪ್ರಚೋದನೆ ಮಾಡ್ತಾ ಇದ್ದಾರೆ ಅಂದರೆ ಅದು ನನಗೆ ಗೊತ್ತಿಲ್ಲ, ಯಾರು ಮಾಡ್ತಾ ಇದ್ದಾರೆ ಅವರಿಗೆ ಗೊತ್ತು, ರಾಷ್ಟ್ರದವರಿಗೆ. ಬಟ್ ಈಗ ಹೇಳುವಂಥದ್ದು ಅಂದರೆ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಲಿ, ಅಲ್ಲಿ ಏನದ ಶಿಸ್ತು ಮಂಡಳಿ ಆಗಲಿ, ಪಕ್ಷ ವಿರೋಧಿ ಚಟುವಟಿಕೆ ಮಾಧ್ಯಮ ಮೂಲಕ ಹಿರಿಯ ನಾಯಕರನ್ನು ಬೈಯುವಂಥದ್ದು ರಿಪೀಟೆಡ್ ಆದರೆ ನೀವು ದಯಮಾಡಿ ಕ್ರಮ ತಗೊಳ್ಳಿ. ಎಲ್ಲಾದರೂ ನೀವು ಕ್ರಮ ತಗೊಳ್ಳದೇ ಇದ್ದರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಶಿಸ್ತಿನ ಹೆಚ್ಚು ಶಕ್ತಿಗಳು ಬೆಳೀತವೆ. ಯಾರೇ ಇರಲಿ ಅವರು ಯಾರೇ ಇರಲಿ, ಶಂಕರಗೌಡ ಪಾಟೀಲ್ ಇರಲಿ, ಬಸವನಗೌಡ ಪಾಟೀಲ್ ಇರಲಿ, ಮತ್ತಿನ್ನೂ ಅನೇಕ ಜನ ಇರಲಿ, ಎಲ್ಲರ ಮೇಲೂ ಆಗಲಿ ಅದು ಅನ್ಯ ಪಕ್ಷದ ವಿರೋಧಿ ಚಟುವಟಿಕೆಗಳಾಗಿದ್ದರೆ. ಸೊ ಅದಕ್ಕೆ ರಾಜ್ಯಾಧ್ಯಕ್ಷರಿಗೆ ನಾನು ವಿನಂತಿ ಮಾಡ್ಕೋತೀನಿ. ಜೊತೆಗೆ ರಾಜ್ಯಾಧ್ಯಕ್ಷರಿಗೆ ಹೇಳ್ತೀನಿ ನಾನು, ನೀವು ಈ ರೀತಿ ಸೈಲೆಂಟ್ ಕೂಡುವಂಥದ್ದಲ್ಲ. ಅವ್ರು ಯಾರೇ ಇರಲಿ ಹಿರಿಯ ನಾಯಕರಿಗೆ ಅಂದರೆ ನೀವು ದಯಮಾಡಿ ಕರೆದು ಕೇಳಿ, ಒಂದು ಪಕ್ಷದ ಚೌಕಟ್ಟಿನಲ್ಲಿ ಸಮಾಧಾನ ಮಾಡಿ, ಇಲ್ಲ ಅಂದರೆ ಕ್ರಮ ತಗೊಳ್ಳಿ ಅಂತ ನಾನು ಒತ್ತಾಯ ಮಾಡ್ತೀನಿ.
ಎಷ್ಟು ವರ್ಷ ಅದು?
ಈಗ ಒತ್ತಾಯ ಮಾಡ್ತಾ ಇದ್ದೀನಿ ಇವತ್ತಿನಿಂದ.
ಸರ್, ಕರ್ನಾಟಕದಲ್ಲಿ 20.